ನೀನೇ ತಾಯಿ ನನ್ನ ಪಾಲಿಗೆ, ನಾಳೆ ನೀನು ನಂದಾದೀಪ ನನ್ನ ಬಾಳಿಗೆ. ನೀನೇ ತಂದೆ ನೀನೇ ತಾಯಿ ನನ್ನ ಪಾಲಿಗೆ, ನಾಳೆ ನೀನು ನಂದಾದೀಪ ನನ್ನ ಪಾಲಿಗೆ. ಜೋ ಜೋ ಲಾಲಿ ನಾ ಹಾಡುವೆ, ಮುದ್ದು ಕಂದ ನಾ ಪಾಡುವೆ. ಜೋ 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 ಜೋ. ನೀ ಹುಟ್ಟಿ ಬಂದಿ ನನ್ನ ಕಂದ, ನನ್ನ ಬಾಳಿಗೆ ಬೆಳಕು ನಿನ್ನಿಂದ. ನೀ ಹುಟ್ಟಿ ಬಂದಿ ನನ್ನ ಕಂದ, ನನ್ನ ಬಾಳಿಗೆ ಬೆಳಕು ನಿನ್ನಿಂದ. ರಾಮ ಜೋ ಶ್ಯಾಮ ಜೋ, ರಾಮ ಜೋ ಶ್ಯಾಮ ಜೋ, ಜೋ ಜೋ ಲಾಲೆ ನಾ ಹಾಡುವೆ ಮುದ್ದು ಕಂದ.
ಅಳಬೇಡ ಕಂದ, ಅಳಬೇಡ. ಇಂದಿನಿಂದ ನೀನು ಬೀದಿಯಲ್ಲಿ ಸಿಕ್ಕ ಕೂಸಲ್ಲ, ದೇವರು ಕೊಟ್ಟ ವರಪ್ರಸಾದ ಎಂದು ನಿನ್ನನ್ನು ಜೋಪಾನ ಮಾಡುತ್ತೇನೆ. ಇಂಥ ಕೆಟ್ಟ ಸಮಾಜದ ಕೆಟ್ಟ ಮೃಗಗಳ ಬಾಯಿಗೆ ಸಿಕ್ಕಿ ಜನಿಸಿದ ನಿನಗೆ ನನ್ನ ಧರ್ಮದ ತೊಟ್ಟಿಲಲ್ಲಿ ಹಾಕಿ ನಿನಗೆ ಕಲಿಯುಗದ ರಾಮನಾಗಿ ಮಾಡುತ್ತೇನೆ. ಇಂದಿನಿಂದ ನಿನಗೆ ರಮೇಶ ಎಂದು ನಾಮಕರಣ ಮಾಡುತ್ತೇನೆ. ರಮೇಶ, ರಮೇಶ, ರಮೇಶ.
ಜೋ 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 ರಾಮ ಜೋ ಶ್ಯಾಮ ಜೋ, ರಾಮ ಜೋ ಶ್ಯಾಮ ಜೋ, ಜೋ ಜೋ ಲಾಲೆ ನಾ ಹಾಡುವೆ ಮುದ್ದು.
ಪ್ರವರ್ತತೆ.
ಶ್ರೀ ನಂದಿ ಬಸವೇಶ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ. ಶ್ರೀ ನಂದಿ ಬಸವೇಶ ನಿನ್ನ ನಂಬಿ ಬಂದೆ, ಶ್ರೀ ನಂದಿ ಬಸವೇಶ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಉಮಾಮಹೇಶ್ವರನೇ, ಈ ಜಗದಲ್ಲಿ ನೆಲೆಸಿರುವಂತ ಓ ನನ್ನ ಗುರುವೇ, ಓ ನನ್ನ ಪ್ರಭುವೇ, ಓ ನನ್ನ ಗುರುವೇ. ಶ್ರೀ ನಂದಿ ಬಸವೇಶ ನಿನ್ನ ನಂಬಿ ಬಂದೆ, ಶ್ರೀ ನಂದಿ ಬಸವೇಶ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ.
ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಉಮಾಮಹೇಶ್ವರನೇ, ಈ ಜಗದಲ್ಲಿ ನೆಲೆಸಿರುವಂಥ ಓ ನನ್ನ ಗುರುವೇ, ಓ ನನ್ನ ಪ್ರಭುವೇ, ಓ ನನ್ನ ಗುರುವೇ, ಶ್ರೀ ನಂದಿ ಬಸವೇಶ ನಿನ್ನ ನಂಬಿ ಬಂದೆ, ಶ್ರೀ ನಂದಿ ಬಸವೇಶ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೋ ನನ್ನಪ್ಪ, ಕರುಣಿಸಿ ಕಾಯೋ ನನ್ನಪ್ಪ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ. ಹೇ ದೇವ ನಂದಿ ಬಸವೇಶ್ವರನೇ, ನಿನ್ನ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಮೇಲಿರಪ್ಪ. ತಂದೆ, ಹುಟ್ಟುತ್ತಲೇ ತಾಯಿ ಮುಖ ಎಂಥದ್ದು ಅಂತ ನಾನು ಕಾಣದವಳು. ನನ್ನ ತಂದೆಯವರು ತುಂಬ ಪ್ರೀತಿಯಿಂದ ಸಾಕಿ ಸಲುವಿದ್ದಾರೆ ನನಗೆ. ನನ್ನ ಹಿರಿಯ ಅಣ್ಣ ರಮೇಶ್ ಅಣ್ಣ ಈ ಮನೆಗಾಗಿ ತುಂಬ ಕಷ್ಟಪಡ್ತಿದ್ದಾನೆ. ನನ್ನ ತಂದೆಗೆ ತುಂಬ ವಯಸ್ಸಾಗಿದೆ. ವಯಸ್ಸಾಗಿರೋ ನನ್ನ ತಂದೆ ಹಾಗೂ ನಮ್ಮಣ್ಣ ಭೂಮಿ ತಾಯಿಯ ಸೇವೆ ಮಾಡ್ತಿದ್ದಾರೆ. ಅವರಿಗೆ ಯಾವುದೇ ರೀತಿಯ ಕಷ್ಟ ಕೊಡದೆ ಕಾಪಾಡು ಅಂತ ಬೇಡ್ಕೊಳ್ತೀನಿ. ನನ್ನ ಇನ್ನೊಬ್ಬ ಅಣ್ಣ ಸತೀಶ್ ಅಣ್ಣ, ಅವನು ಸಿಟಿಯಲ್ಲಿ ಓದ್ತಾ ಇದ್ದಾನೆ. ಅವನು ಚೆನ್ನಾಗಿ ಓದಬೇಕು, ಅವನು ವಿದ್ಯಾಭ್ಯಾಸ ಚೆನ್ನಾಗಿ ಮುಗಿಯುವ ಹಾಗೆ ಮಾಡುವಂತ ನನಗೆ ಕರ ಮುಗಿದು ಬೇಡ್ಕೊಳ್ತೀನಪ್ಪ, ಕರ ಮುಗಿದು ಬೇಡ್ಕೊಳ್ತೀನಿ.
ಮಗಳೇ ಸವಿತಾ, ಇನ್ನು ನಿನ್ನ ದೇವರ ಪೂಜೆ ಮುಗಿದಿಲ್ಲವೇನಮ್ಮ?
ಬನ್ನಿಯಪ್ಪ, ಇದೀಗ ತಾನೇ ಪೂಜೆ ಮುಗಿಸಿದ್ದೇನೆ, ಪ್ರಸಾದ ತೆಗೆದುಕೊಳ್ಳಿ. ಅಪ್ಪ, ರಮೇಶ್ ಅಣ್ಣ ಬೆಳಗ್ಗೆ ಹೋಗಿದ್ದಾನೆ ಮನೆಯಿಂದ, ಇನ್ನೂವರೆಗೂ ಮನೆಗೆ ಬಂದಿಲ್ಲ, ಎಲ್ಲಿ ಹೋಗಿರ್ಬೋದು?
ಹೌದಮ್ಮ, ಅದ್ಯಾವ ಜನ್ಮದ ಪುಣ್ಯವೋ ಏನೋ, ನಮಗೆ ಬಂಗಾರದಂತ ಮಗ ಸಿಕ್ಕಿದ್ದಾನೆ.
ಹೌದಪ್ಪ, ನೀ ಹೇಳೋ ಮಾತು ನಿಜವಿದೆ. ನಾವು ಅದ್ಯಾವ ಜನ್ಮದಲ್ಲಿ ಅದ್ಯಾವ ಪುಣ್ಯ ಮಾಡಿದ್ದೇವೋ ಯಾರಿಗೂ ಗೊತ್ತು ಅಂತ ಅಣ್ಣನನ್ನು ನಾನು ಪಡ್ಕೊಂಡಿದ್ದೀನಿ.
ಸರಿ ಸವಿತಾ, ಯಾರಿಗಮ್ಮ ಪುಣ್ಯವಂತರೆನ್ನುವ ಮಾತು?
ಮತ್ತೆ ಯಾರಿಗೆ ಅಣ್ಣ, ನಿನಗೆ ಹೇಳ್ತಾ ಇರೋದು, ನಿನ್ನಂತ ಅಣ್ಣ ಪಡಿಬೇಕೆಂದ್ರೆ ಪುಣ್ಯ ಮಾಡಿದೀನಿ ಅಂತ. ಅಣ್ಣ, ಪ್ರಸಾದ್ ತೆಗೆದುಕೋ.
ಏಳು ತಾಯಿ ಹೇಳು, ನೀನು ನೂರು ವರ್ಷ ಚೆನ್ನಾಗಿ ಬಾಳಮ್ಮ.
ಚಿ ಹೋಗಣ್ಣ, ಆ ರೀತಿ ಆಶೀರ್ವಾದ ಮಾಡಬಾರ್ದು ನೀ ನನಗೆ. ನೂರು ವರ್ಷ ನಾನು ಹುಟ್ಟಿ ಬಂದರೂ ಕೂಡ ನೀನೇ ನನ್ನ ತಂಗಿಯಾಗಿ ಹುಟ್ಟಿ ಬರುವ ಹಾಗೆ ಮಾಡುವಂತ ಆಶೀರ್ವಾದ ಮಾಡಬೇಕು.
ಆಯ್ತಮ್ಮ.
ಎಂಥ ಪ್ರೀತಿಯ ಮಾಯಿ ನಿನ್ನ ಅಣ್ಣನ ಮೇಲೆ. ಈ ಬಡ ಶಿವಪ್ಪನ ಮನೆಯಲ್ಲಿ ಇದೇ ಪ್ರೀತಿ ಸದಾ ಹೀಗೆ ಉಳಿಯಲಿ ಎಂದು ಆ ನಂದಿ ಬಸವೇಶನಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಅಪ್ಪ, ಅದೆಷ್ಟು ಪ್ರೀತಿಯಪ್ಪ ಈ ಅನಾಥನ ಮೇಲೆ. ಯಾವುದೋ ಮೂ ಗುಡಿಯ ಮೂಲೆಯಲ್ಲಿ ಬಿದ್ದ ಈ ಅನಾಥನನ್ನು ತಂದು ಸಾಕಿ ಸಲಹಿ ಜೋಪಾನ ಮಾಡಿ ನನ್ನನ್ನು ಮರಳಿ ಜನ್ಮ ಕೊಟ್ಟ ದೇವರಪ್ಪ ನೀವು. ದೇವರು
ಏ ಜಗದೀಶ, ಇನ್ನೊಂದು ಸಲ ಇಂಥ ಮಾತೇನಾಡಿದರೆ ನಿನಗೆ ನನ್ನ ಆಣೆಯಾಗಿದೆ.
ಅಪ್ಪಾಜಿ,
ಹೌದಪ್ಪ ಹೌದು, ನಿಜವಾಗಲೂ ನೀನು ನನ್ನ ಪಾಲಿನ ದೇವರಪ್ಪ, ನನ್ನ ಪಾಲಿನ ದೇವರು. ರಕ್ತ ಸಂಬಂಧವೇ ಇಲ್ಲದ ಸತೀಶನನ್ನು ನಿನ್ನ ಸ್ವಂತ ತಮ್ಮನಿಗಿಂತ ಹೆಚ್ಚಾಗಿ ನೋಡ್ತಾ ಇದ್ದೀಯ. ಅಷ್ಟೇ ಅಲ್ಲೋ, ನಿನ್ನ ಜೀವನ ತೇದು ತೇದು ಅವನಿಗೆ ವಿದ್ಯಾದಾನ ಮಾಡ್ತಾ ಇದ್ದೀಯ.
ಅಪ್ಪಾಜಿ, ಅದು ನನ್ನ ಕರ್ತವ್ಯ ಅಪ್ಪಾಜಿ. ಅವನು ನನ್ನ ತಮ್ಮ. ಈ ಎಲ್ಲರೂ ನೋಡುವ ಹಾಗೆ ದೊಡ್ಡ ಸಹಾಯಬನಾಗಬೇಕು. ಅವನ ವಿದ್ಯಾಭ್ಯಾಸಕ್ಕೆ ಸಲುವಾಗಿ ಎಷ್ಟೇ ಹಣ ಖರ್ಚಾದರೂ ಸರಿ, ನನ್ನ ಪ್ರಾಣವನ್ನು ಒತ್ತಿಟ್ಟಾದರೂ ಸರಿ ಅವನನ್ನು ಓದಿಸುತ್ತೇನೆ. ಹಾ ಅಪ್ಪಾಜಿ, ಮರ್ತೇ ಬಿಟ್ಟಿದ್ದೆ. ಹತ್ತಿ ಮಾರಿದ ಹತ್ತು ಸಾವಿರ ಹಣವನ್ನು ಬಂದಿದೆ, ಇದನ್ನು ತೆಗೆದುಕೊಳ್ಳಿ. ಇದನ್ನು ತೆಗೆದುಕೊಂಡು ಆ ಸೊಕ್ಕಿನ ಶ್ರೀಮಂತ ಧರ್ಮರಾಜರಿಗೆ ಕೊಟ್ಟು ನಮ್ಮ ಒತ್ತಿಟ್ಟದ ಹೊಲದ ಕಾಗದ ಪತ್ರವನ್ನು ತೆಗೆದುಕೊಂಡು.
ಹೋಗಿ. ಹೌದಪ್ಪ ಹೌದು, ನೀನು ಹೇಳುತ್ತಿರುವ ಮಾತು ನಿಜ. ಏಕೆಂದರೆ ಆ ಶ್ರೀಮಂತರ ಸಹವಾಸವೆಂದರೆ ಒಡಲಿನಲ್ಲಿ ಬೆಂಕಿ ಕಟ್ಟಿಕೊಂಡ ಹಾಗೆ. ಮೊದಲು ಈ ಹಣವನ್ನ ಆ ಶ್ರೀಮಂತನಿಗೆ ಕೊಟ್ಟರಾಯಿತು. ನಡೆಯಪ್ಪ.
ಹೌದಣ್ಣ, ಅಪ್ಪಾಜಿ ಹೇಳೋ ಮಾತು ನಿಜವಿದೆ. ದುಷ್ಟರಿಂದ ಯಾವಾಗಲೂ ದೂರಿರೋದೇ ಒಳ್ಳೇದು. ಅಂಥವ್ರ ಸಹವಾಸ ನಮಗೆ ಒಳ್ಳೇದಲ್ಲ.
ಹೌದಮ್ಮ, ನಾನು ಬಯಸುವುದೇ ಅದೇ ಅಲ್ಲವೇ? ಅಂತ ಸೊಕ್ಕಿನ ಸೂಳೆ ಮಕ್ಕಳಿಂದ ನಾವು ಪಡಬಾರದ ಕಷ್ಟವನ್ನು ಪಟ್ಟಿದ್ದೇವೆ. ಅದರ ಪರಿಹಾರ ಇಂದು ಬಂದಿದೆ ಅಮ್ಮ. ಆ ಸೊಕ್ಕಿನ ಸೂಳೆ ಮಗ ಶ್ರೀಮಂತನಿಗೆ ಈ ಹಣ ಕೊಟ್ಟ ಮೇಲೆ ನೋಡು ಅವನ ಆಟವನ್ನು.
ಸರ್, ಇಲ್ಲಿ ಶಿವಪ್ಪನವರು ಯಾರು? ಅವರಿಗೆ ಒಂದು ಪತ್ರ ಬಂತ ತೆಗೆದು. ಸರ್, ನಾನೇನು ಹೋಗಿ ಬರಲಿ?
ಆಯ್ತು ರಮೇಶ, ಯಾರದಪ್ಪ ಈ ಕಾಗದ? ಓದಿ ನೋಡು.
ಮತ್ತಾರ್ದಿರುತ್ತೆ? ಸತೀಶಣ್ಣ ಬರ್ದಿರ್ತಾನೆ, ಆದಷ್ಟು ಬೇಗನೆ ಹಣ ಕಳಿಸಿ ಅಂತ. ಮತ್ತಾರದು ಬರ್ತಾರೆ?
ಹಾಗೆಲ್ಲ ಮಾತನಾಡಬಾರ್ದಮ್ಮ.
ಅದು ಅಲ್ಲದೆ ಹಣದ ಕಷ್ಟ ಏನು ಅಂತ ಆ ನನ್ನ ಅಣ್ಣನಿಗೆ ಏನು ಗೊತ್ತಾಗಬೇಕು?
ಇಲ್ಲಮ್ಮ, ಅವನು ನನ್ನ ತಮ್ಮ, ಅವನು ಓದಿದ್ರಷ್ಟೇ ಸಾಕು. ನೋಡಮ್ಮ ಏನು ಬರ್ದಿದ್ದಾನಂತ.
ಪೂಜೆ ತಂದೆಗೆ ನಿಮ್ಮ ಮಗ ಬೆಂಗಳೂರಿನಿಂದ ಸತೀಶ್ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಇತ್ತ ಕಡೆ ನಾನು ಚೆನ್ನಾಗಿದ್ದೇನೆ. ನನ್ನ ವಿದ್ಯಾಭ್ಯಾಸ ಕೂಡ ಚೆನ್ನಾಗಿ ನಡೆದಿದೆ. ನನ್ನ ಪರೀಕ್ಷೆ ಕೂಡ ನಾನು ಬರೆದಿದ್ದೀನಿ. ಆದಷ್ಟು ಬೇಗನೆ ನನಗೆ ಹತ್ತು ಸಾವಿರ ರೂಪಾಯಿ ಬೇಕಾಗಿದೆ, ಬೇಗನೆ ಕಳಿಸಿಕೊಡಿ. ಇಂತಿ ನಿಮ್ಮ ಮಗ ಸತೀಶ.
ಅಪ್ಪಾಜಿ, ಏನೇ ಆಗಲಿ ಆ ಶ್ರೀಮಂತರಿಗೆ ಕೈ ಮುಗಿದು ಬೇಡಿಕೊಳ್ಳೋಣ. ಮೊದಲು ತಮ್ಮನಿಗೆ ಹಣ ಹಣ ಕೊಟ್ಟು ಬರೋಣ.
ಬೇಡಪ್ಪ ಬೇಡ, ಮೊದಲೇ ಅವನು ದುಷ್ಟ ಶ್ರೀಮಂತ, ಮೊದಲು ಹಣವನ್ನ ಅವನಿಗೆ ಕೊಡೋಣ. ಅಂತ ಶ್ರೀಮಂತರ ಸಹವಾಸವೆಂದರೆ ಒಡಲಿನಲ್ಲಿ ಬೆಂಕಿ ಕಟ್ಟಿಕೊಂಡ ಹಾಗೆ. ಮೊದಲು ಹಣವನ್ನ ಸಾಹುಕಾರಿಗೆ ಕೊಟ್ರಾಯ್ತು.
ಬೇಡಪ್ಪಾಜಿ, ನಾವು ಇಲ್ಲಿವರೆಗೆ ಅವನಿಗೆ ಕಲಿಸಿದ ವಿದ್ಯಾಭ್ಯಾಸವೆಲ್ಲ ಹಾಳಾಗಿ ಹೋಗುತ್ತದೆ. ಮೊದಲು ಹಣವನ್ನು ತಮ್ಮನಿಗೆ ಕೊಡುವುದೇ ಒಳ್ಳೆಯದಪ್ಪಾಜಿ.
ಎಂತ ಹುಚ್ಚಪ್ಪ ನಿಂದು ನಿನ್ನ ತಮ್ಮನ ಮೇಲೆ. ತಮ್ಮನೆಂದರೆ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ತಾ ಇದ್ದೀಯ. ಅವನು ಕೇಳಿದಾಗ ಕೇಳಿದಷ್ಟು ಹಣ ಕೊಡುವೆಯಲ್ಲ, ಮುಂದೆ ಅವನೇನು ಮಾಡುವನು ನಿನಗೆ?
ಅಪ್ಪಾಜಿ,
ಏನು ಶಿವಪ್ಪ, ಏನೋ ಯಾವ ವಿಚಾರದಲ್ಲಿ ಮಗ್ನನಾಗಿ ನಿಂತಂತ ಕಾಣುತ್ತೆ. ಏನಾದರೂ ಮಗಳ ಮದುವೆ ವಿಚಾರ ಮಾಡದೈತೆ?
ಹಂಗೇನಿಲ್ರಿ ಶೆಟ್ರ, ನಿಮ್ಮ ಶ್ರೀಮಂತರ ಬಗ್ಗೆನೇ ವಿಚಾರ ಮಾಡಕತ್ತೀವ್ರಿ.
ಅದು ವಿಚಾರ ಮಾಡೋದು ಒಳ್ಳೇದೇ ಆಯ್ತು ನೋಡಿ ಶಿವಪ್ಪ. ಅದೇನೋ ನಮ್ಮ ಸಾಹುಕಾರರು ಧರ್ಮರಾಜರು, ಹ್ಞೂ ಅವರು ಸಾಲದ ಬಡ್ಡಿ ಕೇಳಾಕಂತ ಕಳ್ಸ್ಯಾರ ನೋಡ್ತಮ್ಮ. ಅದೇನೋ ನೀನು ಹತ್ತು ಸಾವಿರ ರೂಪಾಯಿ ಸಾಲ ತಂದು ಬಡ್ಡಿ ಸಹಿತ ಹದಿನೇಳು ಸಾವಿರ ರೂಪಾಯಿ ಆಗ್ಯದ. ಅದಕ್ಕೆ ಕೊಡಾಕಂತ ಕೇಳಾಕ ಬಂದಿ ನೋಡಪ್ಪ. ಕೊಡ್ತೀಯೋ ಏನು ಹೊಲ ಬರೆದು ಕೊಡ್ತೀಯೋ? ವಿಚಾರ ಮಾಡಿ ನೋಡು ಶಿವಪ್ಪ, ವಿಚಾರ ಮಾಡಿ ನೋಡು.
ಶೆಟ್ರೆ, ಏನು ಹೇಳ್ತಾ ಇದ್ದೀರಾ ನೀವು? ನಾನು ತಂದಿದ್ದು ಕೇವಲ ಹತ್ತು ಸಾವಿರ ರೂಪಾಯಿ ಮಾತ್ರ. ಪ್ರತಿ ತಿಂಗಳ ಬಡ್ಡಿ ಕೊಡ್ತಾ ಬಂದಿದ್ದೇನೆ. ಈಗ ನೀವು ನೋಡಿದರೆ ಹದಿನೇಳು ಸಾವಿರ ಅಂತ ಹೇಳ್ತಾ ಇದ್ದೀರಾ.
ಶೆಟ್ರೆ, ಹಣದ ಬಡ್ಡಿ ಕೊಟ್ಟು ಇನ್ನೂ ಒಂದು ತಿಂಗಳು ಸಹಿತ ಗತಿಸಿಲ್ಲ. ಈಗ ನೀವು ಇಷ್ಟೊಂದು ಒಮ್ಮೆ ಹಣ ಕೊಟ್ಟು ಬಿಡುತ್ತಾರೆ ಹೇಳಿದ್ರೆ, ನಾವೇನು ಕೊಡುತ್ತಾರೆ ಅಂತ ಹೇಳಿದ್ರೆ ಆ ನಿಮ್ಮ ದೊಡ್ಡ ಶ್ರೀಮಂತ ಅವನ ಭ್ರಮೆ ಅಂತ ಹೇಳಿ.
ಅಲ್ಲೋ ತಮ್ಮ ರಮೇಶ, ಅವರು ಶ್ರೀಮಂತರು ಓ ತಮ್ಮ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಬಡವರೆಂದರೆ ಸುಲಿದು ತಿನ್ನುವ ದನ ಎಂದು ತಿಳಿದುಕೊಂಡದ್ದೇ ಅನೇ ಆ ನಿಮ್ಮ ಶ್ರೀಮಂತ.
ಏ ತಮ್ಮ, ಕೊಡ್ಲಿ ಯಾಕಲೆ ಕೈಯಾಗ ಸಿಟ್ಟಿಗೆ ಯಾಕೆ ಬರ್ತೀಯ ಹೋ ತಮ್ಮ? ಅಲ್ಲ, ಕೊಡೋದಿದ್ರೆ ಕೊಡ್ತಾ ಅಂತ ಹೇಳು, ಇಲ್ಲಾಂದ್ರೆ ಬರ್ಕೊಟ್ಟು ಹೊಲ ಬರ್ದು ಕೊಡ್ತೀನಿ ಅಂತ ಹೇಳು. ಯಾಕೋ ಶಿವಪ್ಪ?
ಓ ಶೆಟ್ರೆ, ಏನು ಮಾತಾಡ್ತಾ ಇದ್ದೀರಾ? ಕೇವಲ ಹತ್ತು ಸಾವಿರ ರೂಪಾಯಿಗೆ ಹತ್ತು ಲಕ್ಷ ಬೆಲೆ ಬಾಳುವ ಹೊಲ ಬಿಟ್ಟು ಕೊಡಬೇಕೆ?
ಓ ಶೆಟ್ರೆ, ನನಗೂ ಇಬ್ಬರು ಹುಲಿ ಅಂತ ಮಕ್ಕಳಿದ್ದಾರೆ.
ಶೆಟ್ರೆ ಅಪ್ಪಾಜಿ, ನಿಮ್ಮ ಜೊತೆ ನಮ್ದೇನು ಮಾತು? ನೋಡಿ, ನಾವೇ ಖುದ್ದಾಗಿ ಬಂದು ನಿಮ್ಮ ಶ್ರೀಮಂತರಿಗೆ ಭೇಟಿ ಆಗುತ್ತೇವೆ.
ಅಂದ್ರೆ ನಾ ಮೊದ್ಲಿದ್ದು ಇದು ಐತಿ ಕಾಣಿಸ್ತದ ಅಲ್ಲ. ನೋಡ್ತಮ್ಮ, ಕೊಡೋದಿದ್ರೆ ಕೊಡು, ಆಯ್ತಿಲ್ಲ? ಇವತ್ತು ಎರಡರ ಒಂದು ಆಗಲೇಬೇಕು ನೋಡು.
ಶೆಟ್ರೆ, ಮಳೆ ಇಲ್ಲದ ಕಾರಣ ಬೆಳೆ ಕೊಯ್ಕೊಟ್ಟು ನಮ್ಮ ಪರಿಸ್ಥಿತಿಯಂತೂ ಹಾಳಾಗಿ ಹೋಗಿದೆ. ಸಿಟಿಯಲ್ಲಿ ಓದುವ ಮಗ ಬೇರೆ, ಹೀಗಾಗಿ ಸ್ವಲ್ಪ ಹಣದ ತೊಂದರೆಯಾಗಿದೆ ಶೆಟ್ರೆ.
ಅಂದ್ರೆ ನಮ್ಮ ಸಾಹುಕಾರ ಹಣಕ್ಕಿಂತ ನಿಮ್ಮ ಮಗನ ಓದು ಮುಖ್ಯ ಅಂದಂಗೆ ಆತಪ್ಪ.
ಶೆಟ್ರೆ, ನಮ್ಮ ಮನುಷ್ಯ ನಿಮ್ಗೇನು ಬೇಕಾಗಿಲ್ಲ. ನಾವು ಹೇಳಿದ್ದೇವಲ್ಲ, ನಾವೇ ಬಂದು ಭೇಟಿ ಆಗುತ್ತೇವಂತ.
ಕತ್ತೆಗೆ ಲತ್ತೆ ತಿಂದಾಗಲೇ ಬುದ್ಧಿ ಬರುವುದು. ತಿಳಿಸಿ ಹೇಳ್ತಾ ಇದ್ದೀವಿ, ತಿಳಿದಿಲ್ವೇ ನಿಮಗೆ? ನಿಮ್ಮಂತ್ರಕ್ಕೆ ಹೇಗೆ ಗೊತ್ತಾಗ್ಬೇಕು ಬಡವರ ತೊಂದರೆ ಏನು ಅಂತ?
ಅಲ್ಲವಾ ಏ ತಂಗಿ, ನೋಡಾಕ ಚೋಟು ಉದ್ದಿದೆಯಲ್ಲ, ನನಗೆ ಕತ್ತಿ ಅಂತೀಯಲ್ಲ. ನಾನು ನಿಮ್ಮ ಮನೆಗೆ ಭಿಕ್ಷೆಗೆ ಬಂದಿಲ್ಲ, ಹಣ ವಸೂಲಿಗೆ ಬಂದಿದ್ದೇನೆ. ಇಂಥ ಸೊಕ್ಕಿನ ಮಕ್ಕಳು ಇರುವಾಗ
ಶೆಟ್ರೆ, ಸೊಕ್ಕು ಬರಲು ನಾವು ಯಾವ ಶ್ರೀಮಂತ ನಾಯಿ ಕೈಗಳಿಗೆ ಬೆಚ್ಚ ಬೇಡಿ ತಿಂದು ಸೊಕ್ಕ ಬಂದಿಲ್ಲ. ಕಷ್ಟಪಟ್ಟು ದುಡಿಯುತ್ತೇವೆ, ಈ ಭೂಮಿ ತಾಯಿ ಮಕ್ಕಳಾಗಿ ನೆಮ್ಮದಿಯಿಂದ ಊಟ ಮಾಡುತ್ತೇವೆ.
ಅಂದ್ರೇನೋ ತಮ್ಮ, ನೀನು ನಾಯಿ ಅಂತಿ, ನಿನ್ನ ತಂಗಿ ಕತ್ತಿ ಅಂತಾಳ. ಅಂದ್ರೆ ನಾವು ಶ್ರೀಮಂತರ ಮನೆಯ ನಾಯಿಗಳು ಅಂದಂಗಾತು. ಇಂಥ ಅವಮಾನ ಆದ ಈ ಮನೆಯಲ್ಲಿ ಒಂದು ಕ್ಷಣ ಸಹಿತ ನಾನು ನಿಲ್ಲಲಾರೆ. ನನಗೆ ಅವಮಾನ ಆದ ಈ ಜಾಗದಲ್ಲಿ ಈ ಮಲ್ಲಪ್ಪ ಶೆಟ್ಟಿ ಮನಸ್ಸು ಮಾಡಿದ್ರೆ ಆ ದೇವರು ಮೂರನೇ ಕಣ್ಣ ತೆರೆದಂಗ. ಇನ್ನು ಮುಂದೆ ನೋಡ್ತಾ ಇರಿ ಮುಂದಿನ ನಾಟಕ.
ಶೆಟ್ರೆ ಶೆಟ್ರೆ ಶೆಟ್ರೆ, ಸ್ವಲ್ಪ ಸಮಾಧಾನ ತೆಗೆದುಕೊಳ್ಳಿ. ಏನೋ ಸಣ್ಣ ಮಕ್ಕಳು ಬಾಯಿ ತಪ್ಪಿ ಅಂದಾವು, ದಯವಿಟ್ಟು ಕ್ಷಮಿಸಿ ಶೆಟ್ರೆ.
ಇಂಥ ಅವಮಾನ ಆದ ಮನೆಯಲ್ಲಿ ಒಂದು ಕ್ಷಣ ಸಹಿತ ನಾನು ನಿಲ್ಲುವುದಿಲ್ಲ.
ಹೋಗ್ರಿ ಶೆಟ್ರೆ, ಹೋಗ್ರಿ. ನಿಮ್ಮಂತವರು ಗೊಡ್ಡ ಬೆದರಿಕೆಗೆ ಹೆದರವನಲ್ಲ ಈ ಗಂಡು ಹುಲಿ. ಅದೇನು ಹೇಳ್ತೀರಿ ಹೇಳ್ರಿ, ನಾನು ನೋಡೇ ಬಿಡುತ್ತೇನೆ.
ತಮ್ಮ, ನಾನು ಯಾರು? ಮಲ್ಲಪ್ಪ ಶೆಟ್ಟಿ. ಹಿಂದೆ ಮಲ್ಲಪ್ಪ ಶೆಟ್ಟಿ ಹಾಳು ಕಿತ್ತೂರು ಹಾಳು ಮಾಡಿದ ಆ ಮಲ್ಲಪ್ಪ ಶೆಟ್ಟಿಯ ದೊಡ್ಡಪ್ಪನ ಮಗ ನಾನು, ಅವರ ಹಿರಿಯ ಅಣ್ಣ. ನನ್ನ ಎದುರಾಗಿ ಮಾತಾಡು, ಮಲ್ಲಪ್ಪ ಶೆಟ್ಟಿ ಎದುರಾಗಿ ಮಾತಾಡೋದು ಒಂದು, ಇನ್ನು ನಿಮ್ಮಂಥವ್ರ ಮನೆಗೆ ಬೆಂಕಿ ಹಚ್ಚಿಕೊಟ್ಕೊಳ್ಳೋದು ಒಂದು. ಬರ್ತೀನಿ.
ಏನು ರಮೇಶ, ನೀನೆಲ್ಲ ಹಾಗೆ ಮಾತನಾಡಬಾರ್ದಿತ್ತಪ್ಪ. ಇನ್ನು ಮುಂದೆ ಏನೇನು ಕಾದಿದೆಯೋ ಆ ದೇವರಿಗೆ ಗೊತ್ತು.
ಅಪ್ಪಾಜಿ, ಇಂಥವ್ರಿಗೆ ಹೆದರ್ಕೊಂತ ಕುಂತರೆ ನಮ್ಮನ್ನು ಊರೇ ಬಿಟ್ಟು ಕಳಿಸುತ್ತಾರೆ. ನೀವೇನು ಯೋಚನೆ ಮಾಡಬೇಡಿ, ನಾನು ಇದ್ದೇನಲ್ಲ, ಬನ್ನಿ ಹೋಗೋಣ.